ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರಸಪ್ರಶ್ನೆ ಸ್ಪರ್ಧೆಗೆ ಸಂಬಂಧಿಸಿದಂತೆ ಎರಡು ಹಂತದಲ್ಲಿ ಸ್ಪರ್ಧೆ ನಡೆಯುತ್ತೆ. ಐದರಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಿರಿಯ ಹಂತ ಎಂತಲೂ, ಎಂಟರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಿರಿಯ ಹಂತ. ಈ ಎರಡು ಹಂತದಲ್ಲಿ ಈ ಒಂದು ರಸಪ್ರಶ್ನೆ ಸ್ಪರ್ಧೆ ನಡೆಯುತ್ತೆ. ನಾವು ಮೊದಲಿಗೆ ಏನ್ ಮಾಡಬೇಕು, ಶಾಲಾ ಹಂತದಲ್ಲಿ ಐದು, ಆರು, ಏಳನೇ ತರಗತಿ ಅಂದ್ರೆ ಎಲ್ ಪಿ ಎಸ್ ಇದ್ರೆ ಅದು ಕೇವಲ ಐದನೇ ತರಗತಿ ವಿದ್ಯಾರ್ಥಿಗಳನ್ನ, ಎಚ್ ಪಿ ಎಸ್ ಇದ್ರೆ ಐದು, ಆರು, ಏಳನೇ ತರಗತಿ ವಿದ್ಯಾರ್ಥಿಗಳನ್ನ, ಹೈಸ್ಕೂಲ್ ಇದ್ರೆ ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ನಾವು ಪ್ರತಿ ವಿಷಯಕ್ಕೆ ಕನಿಷ್ಠ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನ ರಚನೆ ಮಾಡಿ ಅದರಲ್ಲಿ ವಿಜೇತರಾದಂತಹ ಮೂರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. For example L P S ಆಗಿತ್ತು ಅಂದ್ರೆ ಐದನೇ ತರಗತಿಯಲ್ಲಿ ಮೂರು ವಿದ್ಯಾರ್ಥಿಗಳನ್ನ, ಒಂದರಿಂದ ಏಳನೇ ತರಗತಿ ಇತ್ತ ಐದು, ಆರು, ಏಳು ಮೂರು ಕ್ಲಾಸ್ ಸೇರಿಸಿ ಮೂರು ವಿದ್ಯಾರ್ಥಿಗಳು, ಅಥವಾ ಎಂಟು, ಒಂಬತ್ತು, ಹತ್ತು ಇದ್ರೆ ಮೂರು ಕ್ಲಾಸ್ ಸೇರಿಸಿ ಮೂರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂತೀವಿ. ಶಾಲಾ ಹಂತದಲ್ಲಿ ಆಯ್ಕೆ ಆದಂತ ವಿದ್ಯಾರ್ಥಿಗಳನ್ನ ತಾಲೂಕು ಹಂತದ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಬೇಕು ಅಂತ ಅಂದ್ರೆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಅವರ ಹೆಸರನ್ನ ನಾವೇನ್ ಮಾಡ್ಬೇಕು, ರಿಜಿಸ್ಟರ್ ಮಾಡಬೇಕು. ಆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡೋದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಮಗುವಿನ ಸ್ಯಾಟ್ಸ್ I D, ಯಾರೋ ವಿಜೇತರಾದಂಥ ಮೂರು ವಿದ್ಯಾರ್ಥಿಗಳು, ಮಗುವಿನ ಸ್ಯಾಟ್ಸ್ I D ಅವರ ಮತ್ತು ಮೊಬೈಲ್ ಸಂಖ್ಯೆಗಳು ಬೇಕಾಗುತ್ತವೆ. ಆ ಈ ಏನು ವಿಜೇತರಾದಂಥ ವಿದ್ಯಾರ್ಥಿಗಳನ್ನ ತಾಲೂಕು ಹಂತದ ರಸಪ್ರಶ್ನೆ ಸ್ಪರ್ಧೆಗೆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ನಾವು ಹೆಸರನ್ನ ರಿಜಿಸ್ಟರ್ ಮಾಡಬೇಕಾಗಿರುತ್ತೆ. ನೋಡಿ, ಶಾಲಾ ಹಂತದ ವಿಜೇತರಾದಂಥ ವಿದ್ಯಾರ್ಥಿಗಳ ಹೆಸರನ್ನ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಮಾಡೋದಕ್ಕೆ ಕೊನೆಯ ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ತಾಲೂಕು ಮಟ್ಟದ ಸ್ಪರ್ಧೆ ನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಕೂಡ ನಡೆಯುತ್ತೆ. ಆ ಈ ಒಂದು ಟೈಮ್ ಟೇಬಲ್ ನಿಮ್ಗೆ ಆಗಾಗ್ಗೆ ತಲುಪ್ತಾ ಇರುತ್ತೆ. ಈಗ ಮೊದಲಿಗೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂದ್ರೆ, ಶಾಲಾ ಹಂತದಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳನ್ನ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಯಾವ ರೀತಿ ರಿಜಿಸ್ಟರ್ ಮಾಡಬೇಕು ಅಂತಕ್ಕಂಥದ್ದನ್ನು ಅದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ತಾವು ಕ್ರೋಮ್ ಅನ್ನ ಬ್ರೌಸರ್ ಅನ್ನು ಓಪನ್ ಮಾಡಿ ವಿದ್ಯಾವಾಹಿನಿ ಅಂತ ಹೇಳಿ ನೀವು ಟೈಪ್ ಮಾಡ್ತೀರಿ ಸರ್ಚ್ ಬಟನ್ ನಲ್ಲಿ. ಟೈಪ್ ಮಾಡಿದ ನಂತರದಲ್ಲಿ ಈ ತರದ ಒಂದು ಇಂಟರ್ಫ ಇಂಟರ್ಫೇಸ್ ಓಪನ್ ಆಗುತ್ತೆ, ವಿದ್ಯಾವಾಹಿನಿ ಅಂತ ಹೇಳಿ. ತಾವು ಗಮನಿಸ್ತಾ ಇರ್ಬೋದು, Vidyavahini dot Karnataka dot G O V dot in ಅಂತೇಳಿ. ಈ ವಿದ್ಯಾವಾಹಿನಿ ಅನ್ನೋದರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿದ ಸಂದರ್ಭದಲ್ಲಿ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಕ್ಲೋಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ.
ಹಾ ಕ್ಲೋಸ್ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ಮೇಲ್ಭಾಗದಲ್ಲಿ ಈ ತರದ ಐಕಾನ್ಸ್ಗಳು ಕಾಣ್ತಾ ಬರ್ತವೆ. ಕೆಳಭಾಗದಲ್ಲಿ ತಾವು ಇಲಾಖೆಯ ಬಳಕೆದಾರರು ಅಂತ ಹೇಳಿ ಕಾಣುತ್ತೆ. ಬಳಕೆದಾರರ I D, user I D, password ಮತ್ತು ಇಲ್ಲಿ ಕಾಣ್ತಕ್ಕಂಥ ಕ್ಯಾಪ್ಚವನ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ನೀವು ಸಬ್ಮಿಟ್ ಅನ್ನ ಕೊಡಬೇಕು. ಹಾಗಾದ್ರೆ ಯೂಸರ್ I D ಯಾವುದು? ಯೂಸರ್ I D ಯಾವ್ದಪ್ಪ ಅಂತ ಅಂದ್ರೆ ಎಚ್ ಎಂ ಅಂತ ಹೇಳಿ ಟೈಪ್ ಮಾಡಿ ನಿಮ್ಮ ಶಾಲೆಯ ಡೈಸ್ ನಂಬರ್ ಅನ್ನ ಎಂಟ್ರಿ ಮಾಡ್ಬೇಕು. ಇಲ್ಲಿ ಯೂಸರ್ I ಡಿಗೆ ಎಚ್ ಎಂ ಅಂತ ಹೇಳಿ ಟೈಪ್ ಮಾಡಿ ನಿಮ್ಮ ಶಾಲೆಯ ಡೈಸ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ಯಾವ್ದಪ್ಪ ಅಂದ್ರೆ ಸ್ಮಾಲ್ ಎ ಒನ್ ಅಂತ ಹೇಳಿ ಕೊಡಬೇಕು. ನಂತರ ಈ ಒಂದು ಕ್ಯಾಪ್ಚಾ ಏನಿದೆ, ಈ ನಂಬರ್ ಏನಿದೆ ಇದು, ಇದನ್ನ ಇಲ್ಲಿಗೆ ಎಂಟ್ರಿ ಮಾಡಿ ನೀವು ಸಬ್ಮಿಟ್ ಅನ್ನ ಕೊಟ್ಟಾಗ ಈ ಒಂದು ವಿದ್ಯಾವಾಹಿನಿ ಪೋರ್ಟಲ್ ಓಪನ್ ಆಗುತ್ತೆ. ನೋಡಿ, ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇರ್ಬೋದು, ಇಲ್ಲಿ ಮೇಲ್ಭಾಗದಲ್ಲಿ ನಿಮ್ಮ ಶಾಲೆಯ ಹೆಸರು ಕಾಣುತ್ತೆ. ಕಂಡ ನಂತರದಲ್ಲಿ ಮಾಡ್ಯೂಲ್ಸ್ ಅಂತ ಹೇಳಿ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದಂತ ಒಂದು ಸಂದರ್ಭದಲ್ಲಿ ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ, ರಸಪ್ರಶ್ನೆ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಅಂತೇಳಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಂತ ಒಂದು ಸಂದರ್ಭದಲ್ಲಿ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಂಟರ್ಫೇಸ್ ಓಪನ್ ಆದ ನಂತರದಲ್ಲಿ ತಾವು ಮೇಲ್ಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ಮುಖಪುಟ, ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ, ಸ್ಟೂಡೆಂಟ್ ಪಾಸ್ವರ್ಡ್, ಡ್ಯಾಶ್ ಬೋರ್ಡ್, ವಿಜೇತರು ರಿಪೋರ್ಟ್, ಸ್ಟೂಡೆಂಟ್ ಬ್ಯಾಂಕ್ ಡೀಟೇಲ್ಸ್ ಈ ತರದ ಮಾಹಿತಿ ಬರುತ್ತೆ. ನಮಗೆ ಈಗ ಬೇಕಾಗಿರ್ತಕ್ಕಂಥದ್ದು ಶಾಲಾ ಮಟ್ಟದ ವಿಜೇತರನ್ನ ನೋಂದಾಯಿಸ್ತಕ್ಕಂಥದ್ದು. ಏನು ಶಾಲಾ ಮಟ್ಟದಲ್ಲಿ ಸ್ಪರ್ಧೆಯನ್ನ ಮಾಡಿದ್ವಿ, ಆ ಸ್ಪರ್ಧೆಯಲ್ಲಿ ವಿಜೇತರಾದಂಥ ಮೂರು ವಿದ್ಯಾರ್ಥಿಗಳನ್ನ ವಿದ್ಯಾವಾಹಿನಿ ಪೋರ್ಟಲ್ ನಲ್ಲಿ ಎಂಟ್ರಿ ಮಾಡಬೇಕಾಗಿದೆ, ರಿಜಿಸ್ಟರ್ ಮಾಡಬೇಕಾಗಿದೆ. ಸೊ ಶಾಲಾ ಮಟ್ಟದ ವಿಜೇತರನ್ನು ನೋಂದಾಯಿಸಿ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ನೋಡಿ, ಕ್ಲಿಕ್ ಮಾಡಿದಂತ ಒಂದು ಸಂದರ್ಭದಲ್ಲಿ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಈ ತರದ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಏನು ಮಾಹಿತಿಗಳಿರುತ್ತಪ್ಪ, ಏನೇನು ಮಾಹಿತಿಗಳನ್ನ ನಾವು ತುಂಬಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಮೇಲ್ಭಾಗದಲ್ಲಿ ಆ ಶಾಲೆಯ ಎಚ್ ಎಂ ಹೆಸರು, ಯಾರು ಮುಖ್ಯೋಪಾಧ್ಯಾಯರು ಇರ್ತಾರೆ ಆ ಮುಖ್ಯೋಪಾಧ್ಯಾಯರ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗತ್ತೆ. Name of the school H M, H M ನ ಮೊಬೈಲ್ ನಂಬರನ್ನ ಎಂಟ್ರಿ ಮಾಡಬೇಕು. ಅದಾದ ನಂತರದಲ್ಲಿ ಕೇವಲ ಎಲ್ ಪಿ ಎಸ್ ಆಗಿದ್ರೆ ಐದನೇ ತರಗತಿಯ ವಿದ್ಯಾರ್ಥಿಗಳ ಗಂಡು ಮತ್ತು ಹೆಣ್ಣು, ಅಂದ್ರೆ ಕ್ವಿಜ್ನಲ್ಲಿ ನಾವೇನು ರಸಪ್ರಶ್ನೆ ಶಾಲಾ ಮಟ್ಟದಲ್ಲಿ ಮಾಡಿರ್ತೀವಿ ಅದರಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಅಂತೇಳಿ. ಸೊ ಐದನೇ ತರಗತಿ ನಾವು ಫಾರ್ ಎಕ್ಸಾಂಪಲ್ ತರಗತಿಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ನಾವು ಈ ಒಂದು ಸ್ಪರ್ಧೆಗೆ ಒಳಗೊಳಿಸಬಹುದು. ಸೊ ಎಲ್ ಪಿ ಎಸ್ ಆಗಿದ್ರೆ ಕೇವಲ ಐದನೇ ತರಗತಿಯ ಈ ಇಷ್ಟು ಕಾಲಮಿ ಮಾತ್ರ ನೀವು ತುಂಬುತ್ತೀರಿ, ತುಂಬಿ ಸಬ್ಮಿಟ್ ಬಟನ್ ಅನ್ನು ಕೊಡ್ತೀರಿ. ಎಚ್ ಪಿ ಎಸ್ ಆಗಿದ್ರೆ ಐದು, ಆರು, ಏಳು ಇಷ್ಟನ್ನು ಕೂಡ ನೀವು ಎಂಟ್ರಿ ಮಾಡ್ತೀರಿ. ಅಂದ್ರೆ ಐದನೇ ತರಗತಿಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು, ಆರರಲ್ಲಿ ಎಷ್ಟು ಜನ ಗಂಡು ಹೆಣ್ಣು ಭಾಗವಹಿಸಿದ್ರು, ಏಳರಲ್ಲಿ ಎಷ್ಟು ಗಂಡು ಹೆಣ್ಣು. ಅದೇ ರೀತಿ ಹೈಸ್ಕೂಲ್ ಆಗಿದ್ರೆ ಎಂಟನೇ ತರಗತಿಯ ಅಲ್ಲಿ ಆ ಗಂಡು ಹೆಣ್ಣು ಎಷ್ಟು ಮಕ್ಕಳು ಭಾಗವಹಿಸಿದ್ರು, ಒಂಬತ್ತು, ಹತ್ತು, ಈ ರೀತಿ ನಿಮ್ಮ ಶಾಲೆ ಎಲ್ಲಿನವರೆಗೂ ಇದೆ ಆಯಾ ತರಗತಿಯ ಮಕ್ಕಳನ್ನ ಎಂಟ್ರಿ ಮಾಡ್ತೀರಿ. ಇನ್ನು ಉಳಿದಂಥದ್ದನ್ನ ಖಾಲಿ ಬಿಡ್ತೀರಿ. ಈ ಮಕ್ಕಳ ಸಂಖ್ಯೆಯನ್ನ ಎಂಟ್ರಿ ಮಾಡಿದ ನಂತರದಲ್ಲಿ ಈ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತೀರಿ. ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ನೋಡಿ, ಕೆಳಭಾಗದಲ್ಲಿ ಈ ತರದ ಒಂದು ಪೇಜ್ ಓಪನ್ ಆಗುತ್ತೆ. ವಿಜೇತರನ್ನು ಸೇರಿಸಿ, ಆಡ್ ವಿನ್ನರ್ ಅಂದ್ರೆ ಏನು ನಮ್ಮ ಸ್ಪರ್ಧೆಯಲ್ಲಿ ಶಾಲಾ ಹಂತದಲ್ಲಿ ನಡೆದುತ್ತೆ ಅದರ ಮೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿರ್ತೀವಲ್ಲ, ಅದನ್ನ ಇದನ್ನ ಕ್ಲಿಕ್ ಮಾಡಬೇಕು. ವಿಜೇತರನ್ನು ಸೇರಿಸಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಬೇಕು. ಅದನ್ನ ಕ್ಲಿಕ್ ಮಾಡಿದ ಸನ್ ನಂತರದಲ್ಲಿ ಈ ತರದ ಒಂದು ಪಾಪ್ ಅಪ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಈ ತರದ ಒಂದು ಸ್ಯಾಟ್ಸ್ ಐ ಡಿಯನ್ನ ಕೇಳುತ್ತೆ. ನೀವು ಸ್ಯಾಟ್ಸ್ ಐ ಡಿಯನ್ನ ಎಂಟ್ರಿ ಮಾಡಿ ಸ್ಯಾಟ್ಸ್ ಡೇಟಾವನ್ನು ಪಡೆದುಕೊಳ್ಳಿ. ಸ್ಯಾಟ್ಸ್ ಡೇಟಾವನ್ನು ಪಡೆದುಕೊಳ್ಳಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ ಸ್ಟೂಡೆಂಟ್ ನೇಮು ಮತ್ತು ತರಗತಿ ಏನಿದೆಯಲ್ಲ ಆಟೋ ಫೆಚ್ ಆಗುತ್ತೆ. ಅಂದ್ರೆ ಯಾವ ಮಗುವಿನ ಸ್ಯಾಟ್ಸ್ ನಂಬರ್ನ ಹಾಕಿರ್ತೀವಿ ಆ ಮಗುವಿನ ಹೆಸರು ಮತ್ತು ತರಗತಿ ಆಟೋ ಫೆಚ್ ಆಗುತ್ತೆ. ಇಲ್ಲಿ ಸೆಲೆಕ್ಟ್ ಕ್ವಿಜ್ ಲ್ಯಾಂಗ್ವೇಜ್, ಕನ್ನಡನ ಇಂಗ್ಲಿಷ್ನ ಅಂತಕ್ಕಂಥದ್ದನ್ನ ಈ ಒಂದು ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡಿದಾಗ ಬರುತ್ತೆ. ಡ್ರಾಪ್ ಡೌನ್ ಬಾಕ್ಸ್ ಅಲ್ಲಿ ನೀವು ಕನ್ನಡ ಮೀಡಿಯಂ ಅಲ್ಲಿ ಭಾಗವಹಿಸ್ತೀರೋ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಭಾಗವಹಿಸ್ತೀರೋ ಅನ್ನೋದನ್ನ ಸೆಲೆಕ್ಟ್ ಮಾಡ್ಬೋದು. ಮಗುವಿನ ಒಂದು ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡ್ತೀವಿ. ಪಾಸ್ವರ್ಡ್ ಅನ್ನು ಪಾಸ್ವರ್ಡ್ ಅನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು. ಆ ಪ್ರತಿಯೊಂದು ಮಗುವಿಗೂ ಕೂಡ ಯಾವ್ದು ಪಾಸ್ವರ್ಡ್ ಬೇಕು ಅಂತೇಳಿ ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ಒಂದು small letter, capital letter, special character ಇವುಗಳನ್ನ ಮತ್ತು ನಂಬರ್ ಇವೆಲ್ಲವನ್ನು ಕೂಡ ಎಂಟ್ರಿ ಮಾಡಿ ಒಂದು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡಿ ಬರೆದಿಟ್ಕೋಬೇಕು. ಯಾಕೆಂದ್ರೆ ನೆಕ್ಸ್ಟ್ ಅದು ಬೇಕಾಗುತ್ತೆ. ನಂತರ ಸೆಲೆಕ್ಟ್ ರ್ಯಾಂಕ್, ಈ ಮಗು ಯಾವ ಒಂದು S C T S number ಅನ್ನ ಎಂಟ್ರಿ ಮಾಡಿದ್ರು ಆ ಮಗು ಏನ್ ರ್ಯಾಂಕ್ ಒನ್ ಟೂ ತ್ರೀ ಬರುತ್ತೆ. ಅವನು ನೀವು ಶಾಲಾ ಹಂತದ ಸ್ಪರ್ಧೆ ಮಾಡಿದ್ರಲ್ಲ, ಅದ್ರಾಗ ಅವನೇನು ಮೊದಲನೇ ರ್ಯಾಂಕ್ ಬಂದನೋ, ಎರಡನೇ ರ್ಯಾಂಕ್ ಬಂದನೋ, ಮೂರನೇ ರ್ಯಾಂಕ್ ಬಂದನೋ ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಸಬ್ಮಿಟ್ ಅಂತೇಳಿ ಕೊಡ್ತೀರಿ. ಸಬ್ಮಿಟ್ ಅಂತ ಕೊಟ್ಟ ನಂತರದಲ್ಲಿ ನೋಡಿ ಎಷ್ಟು ಮೂರು ವಿದ್ಯಾರ್ಥಿಗಳವರೆಗೂ ಕೂಡ ಈ ರೀತಿ ಮಾಡ್ತಾ ಹೋಗ್ತೀವಿ. ಸಬ್ಮಿಟ್ ಅನ್ನ ಕೊಟ್ಟ ನಂತರದಲ್ಲಿ ನೋಡಿ ಈ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ರಸಪ್ರಶ್ನೆ ಸ್ಪರ್ಧೆಗೆ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ, ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಂತ ಬರುತ್ತೆ. ಕ್ಲೋಸ್ ಅನ್ನೋದ್ರ ಮೇಲೆ ನೀವು ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಈ ತರದ ಮೇ ಮೊದಲನ ಪೇಜ್ ಇತ್ತಲ್ಲ, ಆ ಪೇಜಿನ ಕೆಳಭಾಗದಲ್ಲಿ ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ ಆಡ್ ವಿನ್ನರ್ ಅಂತ ಇದೆಯಲ್ಲ, ಅದ್ರ ಮೇಲ್ ಭಾಗದಲ್ಲಿ ಆ ಮಗುವಿನ ಸ್ಯಾಟ್ಸ್ I D, ವಿದ್ಯಾರ್ಥಿ ಹೆಸರು, ತರಗತಿ, ರ್ಯಾಂಕು, ಭಾಷೆ ಇಲ್ಲಿ ಬರುತ್ತೆ. ಅಂದ್ರೆ ಒಬ್ಬ ವಿದ್ಯಾರ್ಥಿಯನ್ನ ನಾವು ಎಂಟ್ರಿ ಮಾಡಿದ್ವಿ ಅಂತೇಳಿ ಒಟ್ಟು ಟೋಟಲ್ ಮೂರು ವಿದ್ಯಾರ್ಥಿಗಳನ್ನ ಎಂಟ್ರಿ ಮಾಡಬೇಕು. ಮತ್ತೆ ಇನ್ನೊಬ್ಬ ವಿದ್ಯಾರ್ಥಿಯನ್ನ ಎಂಟ್ರಿ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಮತ್ತೆ ಈ ಆಡ್ ವಿಜೇತರನ್ನು ಸೇರಿಸಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇನ್ನು ಎರಡನೇ ವಿದ್ಯಾರ್ಥಿಯನ್ನ ಎಂಟ್ರಿ ಮಾಡ್ಬೇಕಾದ್ರೆ ಎರಡನೇ ವಿದ್ಯಾರ್ಥಿಯನ್ನ ರಿಜಿಸ್ಟರ್ ಮಾಡ್ಬೇಕಾದ್ರೆ ಸೇಮ್ ಪ್ರೊಸೀಜರ್. ಇಲ್ಲಿ ಸ್ಯಾಟ್ಸ್ ನಂಬರ್ ಅನ್ನು ಎಂಟ್ರಿ ಮಾಡ್ತೀರಿ, ಸ್ಯಾಟ್ಸ್ ಡೇಟ್ ಅನ್ನು ಪಡೆದುಕೊಳ್ಳಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ, ಮಗುವಿನ ಹೆಸರು ಬರುತ್ತೆ, ತರಗತಿ ಬರುತ್ತೆ. ಪುನಃ ಸೆಲೆಕ್ಟ್ the quiz language ಅನ್ನ ಎಂಟ್ರಿ ಮಾಡ್ತೀವಿ, ಮಗುವಿನ ಇನ್ನೊಂದು ಮಗುವಿಂದು ಮೊಬೈಲ್ ನಂಬರು, ಪಾಸ್ವರ್ಡ್ ಕ್ರಿಯೇಟ್ ಮಾಡ್ತೀವಿ, ರ್ಯಾಂಕು. ಈಗ ಮೊದಲು ನಾವು ಒಂದನೇ ರ್ಯಾಂಕ್ನ ಹಾಕಿದ್ರೆ ಈಗ ಎರಡನೇ ಹಾಕ್ತೀವಿ ಅಥವಾ ಮೂರನೇ ಹಾಕ್ತೀವಿ. ಈ ರೀತಿ ಮೂರು ವಿದ್ಯಾರ್ಥಿಗಳನ್ನ ಆ ಹೆಸರನ್ನ ನಾವು ರಿಜಿಸ್ಟರ್ ಮಾಡಬೇಕು. ಈ ರೀತಿ ಇವೆಲ್ಲನೂ ಕೂಡ ಟೈಪ್ ಮಾಡಿದ ನಂತರದಲ್ಲಿ ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ಮಗುವಿನ ಡೇಟಾ ಕೂಡ ಅಲ್ಲಿ ಸೇವ್ ಆಗ್ತಾ ಹೋಗುತ್ತೆ.
ಈ ರೀತಿ ಶಾಲಾ ಹಂತದಲ್ಲಿ ವಿಜೇತರಾದಂಥ ವಿದ್ಯಾರ್ಥಿಗಳನ್ನ ತಾಲೂಕು ಹಂತದ ಸ್ಪರ್ಧೆಗೆ ವಿದ್ಯಾರ್ಥಿಗಳನ್ನ ರಿಜಿಸ್ಟರ್ ಮಾಡ್ತಕ್ಕಂಥ ವಿಧಾನ ಇದಾಗಿತ್ತು. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಇದರ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.